ದೇಶ ಇದ್ರೆ ನಾವು ಉಳಿತೀವಿ. ಜಾತಿ ಕಟ್ಕೊಂಡು ಏನು ಮಾಡ್ಬೇಕು ನಾವು? ಪಾಕಿಸ್ತಾನ ಜಿಂದಾಬಾದ್ ಅಂದವ್ರು ಸಮರ್ಥಿಸ್ಕೊಂತಾರೆ ಇವರು ಮತಕ್ಕಾಗಿ. ಅಂಥವ್ರಿಗೆ ಯಾಕ್ರಿ ಮತ ಹಾಕ್ಬೇಕು ನಾವು? ಜನಗಣತಿ ಜಾರಿ ಮಾಡ್ತಾವ್ರೆ. ಎಂ ಪಿ ಎಲೆಕ್ಷನ್ ಆದ ತಕ್ಷಣ ಜನಗಣತಿ ಜಾರಿ ಮಾಡ್ತಾರೆ. ಒಕ್ಕಲಿಗರು ಲಿಂಗಾಯತರಿಗೆ ಮಾರಕ ಇದು. ಕಾನೂನು ಪರಿಪಾಲನೆ ಮಾಡೋರು ಯಾರೋ? ನರೇಂದ್ರ ಮೋದಿ ಅಂತವ್ರು ಇರ್ಬೇಕು ದೇಶದಲ್ಲಿ. ಎಲ್ಲ ನಾವು ಒಂದು ಬಾಂಬ್ ಬ್ಲಾಸ್ಟ್ ಆಗಿದ್ದು ನೋಡಿದ್ರೆ ಇಷ್ಟು ಇಷ್ಟು ವರ್ಷ ಹತ್ತು ವರ್ಷದಲ್ಲಿ ಇಂಟರ್ನಲ್ ಸೆಕ್ಯೂರಿಟಿ ಹೆಂಗೈತೆ ದೇಶದಲ್ಲಿ? ಇವ್ರು ಇದ್ದಾಗ ಎಲ್ಲೆಲ್ಲಿ ಬಾಂಬ್ ಬ್ಲಾಸ್ಟ್ ಆಗವ?
ಮುದ್ದಹನುಮೇಗೌಡರು ವರ್ಸಸ್ ಸೋಮಣ್ಣ ಅವರು ಬರ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಲಿಂಗಾಯತ ವರ್ಸಸ್ ಒಕ್ಕಲಿಗ ಪೈಪೋಟಿ ಏರ್ಪಡ್ಬೋದಂತ.
ನೋಡಿ ಸರ್, ಭಾರತೀಯ ರಾಜಕೀಯನೇ ಜಾತಿಯಿಂದ ಮಾಡ್ತಾವ್ರೆ. ಜಾತಿ ಇಲ್ಲಿ ಬರಲೇಬಾರ್ದು ಮೇಯ್ನು. ನಾವಿಲ್ಲಿ ವ್ಯಕ್ತಿ ನೋಡ್ತಾ ಇಲ್ಲ, ಪಾರ್ಟಿ ನೋಡ್ತಾ ಇರೋದು. ಒಂದು ನಿಮಿಷ, ವಿಧಾನಸಭೆನಾಗೆ ಪಾಕಿಸ್ತಾನ ಜಿಂದಾಬಾದ್ ಅಂದರು. ಕಾಂಗ್ರೆಸ್ ಅವ್ರಿಗೆ ನಾವು ಮತ ಹಾಕಿದ್ವಿ ಎಮ್ ಎಲ್ ಎನಾಗೆ ವಿಧಾನಸಭೆನಾಗೆ. ಇವ್ರು ಏನು ಮಾಡಿದ್ರು? ಅವ್ರನ್ನ ಸಮರ್ಥಿಸ್ಕೊಂಡ್ರು. ಇಂಥವ್ರಿಗೆ ಮತ ಹಾಕ್ಬೋದಾ? ಯೋಚನೆ ಮಾಡಿರಿ ನೀವು. ಅದಕ್ಕೆ ಈ ಬಾರಿ ನನ್ನ ಮತ ಬಿ ಜೆ ಪಿಗೆ ಮತ ಹಾಕೋದು.
ಇಲ್ಲಿ ಗೌಡ ಅನ್ನೋದು ವರ್ಕೌಟ್ ಆಗಲ್ವಾ?
ನಾವು ಗೌಡ್ರೆ, ಆದರೆ ದೇಶದ ಹಿತಾಸಕ್ತಿ ಮುಖ್ಯ ನಮಗೆ, ರಾಷ್ಟ್ರೀಯತೆ ಮುಖ್ಯ. ದೇಶ ಇದ್ರೆ ನಾವು ಉಳಿತೀವಿ. ಜಾತಿ ಕಟ್ಕೊಂಡು ಏನು ಮಾಡ್ಬೇಕು ನಾವು? ಹ್ಞೂ ನೆಮ್ಮದಿಯಾಗಿರ್ಬೇಕು ಅಂದರೆ ನಮಗೆ ದೇಶದಾಗ ದೇಶ ಇರಬೇಕು ಅಂದರೆ ಕಾನೂನು ಇರಬೇಕು. ಕಾನೂನು ಪರಿಪಾಲನೆ ಮಾಡೋರು ಯಾರೋ? ನರೇಂದ್ರ ಮೋದಿ ಅಂತವ್ರು ಇರ್ಬೇಕು ದೇಶದಲ್ಲಿ. ಮೋದಿ ಅಂತವ್ರು ಇರಬೇಕು. ಅಂಥವ್ರು ಇರಬೇಕು ಅಂದರೆ ನಮಗೆ ಪಾರ್ಟಿ ಮುಖ್ಯ. ಜಾತಿ ತಗೊಂಡು ಏನು ರೀ ಮಾಡ್ತೀರಾ ಸ್ವಾಮಿ? ಜಾತಿ ತಗೊಂಡು ಏನು ಮಾಡ್ತೀರಾ? ನಮಗೆ ಬಿ ಜೆ ಪಿ ಬೇಕು ಅಷ್ಟೇ. ಸೆಂಟ್ರಲ್ನಾಗೆ ಈ ಫ್ರೀ ಎಲ್ಲ ಕೊಟ್ಟರು. ಪಾಕಿಸ್ತಾನ ಜಿಂದಾಬಾದ್ ಅನ್ನೋರಿಗೆ ಖರ್ಗೆ ಸಾಹೇಬರು, ಪ್ರಿಯಾಂಕ್ ಖರ್ಗೆ ಸಾಹೇಬರು ಹಂಗಂದೇ ಅಲ್ಲ ಅಂತ ಸಮರ್ಸ್ಕೊಂತಾರೆ. They are my brothers ಅಂತಾರೆ. ನಾವು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾನೆ ಅಂತಲೇ ಕಾಂಗ್ರೆಸ್ಗೆ ಮಾಡಿದ್ವಿ. ಎಲ್ರಿ ಮಾಡಿದ್ರು? ಜನಗಣತಿ ಜಾರಿ ಮಾಡ್ತಾವ್ರೆ. ಎಂ ಪಿ ಎಲೆಕ್ಷನ್ ಆದ ತಕ್ಷಣ ಜನಗಣತಿ ಜಾರಿ ಮಾಡ್ತಾರೆ. ಒಕ್ಕಲಿಗರು ಲಿಂಗಾಯತರಿಗೆ ಮಾರಕ ಇದು. ಕರೆಕ್ಟಾಗಿ ಬಂದು ಸೆನ್ಸಸ್ ಮಾಡೋರ ಮನೆ ಮನೆಗೆ ಬಂದು ಇದ್ರ ಬಗ್ಗೆ ಯಾರನ್ನ ನಮ್ಮ ಒಕ್ಕಲಿಗರು ನಾಯಕರು ಯಾರನ್ನ ಧ್ವನಿ ಎತ್ತುತ್ತಾರ? ಅವ್ರಿಗೆ ಅಧಿಕಾರ ಬೇಕು, ಮಾಡಲ್ಲ. ನಾವು ನಮ್ಮ ಮಕ್ಕಳು ಬಲಿ ಬಲಿ ಪಶುಗಳಾಗಬೇಕು. ಜಾತಿ ಏನು ಮಾಡ್ತೈತೆ ನಮ್ಮನ್ನು? ರಾಷ್ಟ್ರದ ಹಿತಾಸಕ್ತಿ ಬೇಕು. ಪಾಕಿಸ್ತಾನ ಜಿಂದಾಬಾದ್ ಅಂದವ್ರು ಸಮರ್ಥಿಸ್ಕೊಂತಾರೆ ಇವರು ಮತಕ್ಕಾಗಿ. ಅಂಥವ್ರಿಗೆ ಯಾಕ್ರಿ ಮತ ಹಾಕ್ಬೇಕು ನಾವು? ನಮಗೆ ಜಾತಿ ಮುಖ್ಯ ಅಲ್ಲ, ದೇಶ ಮುಖ್ಯ ಅಷ್ಟೇ, ಮೋದಿ ಮುಖ್ಯ ಅಷ್ಟೇ. ಹ್ಞೂ ಎಲ್ಲ ನಾವು ಒಂದು ಬಾಂಬ್ ಬ್ಲಾಸ್ಟ್ ಆಗಿದ್ದು ನೋಡಿದ್ರೆ ಇಷ್ಟು ಇಷ್ಟು ವರ್ಷ ಹತ್ತು ವರ್ಷದಲ್ಲಿ ಇಂಟರ್ನಲ್ ಸೆಕ್ಯೂರಿಟಿ ಹೆಂಗೈತೆ ದೇಶದಲ್ಲಿ? ಇವ್ರು ಇದ್ದಾಗ ಎಲ್ಲೆಲ್ಲಿ ಬಾಂಬ್ ಬ್ಲಾಸ್ಟ್ ಆಗವ?
ಪುಲ್ವಾಮಾದಲ್ಲಿ ಆಯ್ತಲ್ಲ.
ಪುಲ್ವಾಮಾದಲ್ಲಿ ಅದು ಪ್ರೀ ಪ್ಲ್ಯಾನ್ ಎಲ್ಲ ಬಿಡ್ರೆ, ಇವ್ರು ಗೂಬೆ ಕೂರಿಸ್ತಾರೆ ಅಷ್ಟೇ, ಏನೋ ಒಂದು ಮಾಡಬೇಕು ಅಂತ. ಬಾರ್ಡ್ರ್ನಾಗ ಅವು ಸೆಕ್ಯೂರಿಟಿ ಇದಿತ್ತು, ಬಂದು ಆಯಿತು. ಅದಾದ್ಮೇಲೆಲ್ಲ ನಾದ್ವಾ ಬಾಂಬೆನಾಗೆ ಲಾಡ್ಜ್ ಹೋಟ್ಲುಗಳಾಗ ಬಂದು ಇಷ್ಟಾಚಾರ ಗುಂಡೋಡ್ಸ ಗುಂಡು ಹೊಡೆಯೋರಲ್ರಿ ಭಾರತೀಯರ ಮೇಲೆ. ಇವಾಗ ಎಲ್ರಿ ಆಗ್ತಾಯ್ತು ಅದು?
ಇಂಟರ್ನಲ್ ಸೆಕ್ಯೂರಿಟಿ ಎಲ್ಲೇ ಎಲ್ ಎಲ್ರಿ ಇದಾಗೈತಿ ಇವಾಗ? ಹಾಂ, ಎಲ್ಲ ಕಡೆ ನೆಮ್ಮದಿಯಾಗಿ ಜೀವನ ಮಾಡ್ತಾವ್ರೆ. ಕೋಮು ಗಲಭೆಗಳು ಯಾವನ ಆಗವೆ ಅಂದ್ರಿ? ಇವ್ರು ಸೆಕ್ಯುಲರ್ ಸೆಕ್ಯುಲರ್ ಅಂತಾರೆ. ಯಾವನ ಕೋಮು ಗಲಭೆ ಆಗವೆ ಅಂದ್ರಿ ದೇಶದಲ್ಲಿ? ಇವರು ಕಾಂಗ್ರೆಸ್ ಆಡಳಿತದಲ್ಲಿ, ಯು ಪಿ ಎ ಆಡಳಿತ ಬರೇ ಗೋ ಕೋಮು ಗಲಭೆನೇ. ಇವ್ರು ತಕ್ಕ ಅಂದರೆ ಜಾತಿ ಗಣತಿ, ಜಾತಿ Vokkaliga, Lingayat, S C, S T, Kuruba, ನಾವೆಲ್ಲ ಹಿಂದೂಗಳೇ. ನಾನು ಒಬ್ಬ ಗೌಡ ಆಗಿ ಹೇಳ್ತೀನಿ, ಎಸ್ ಸಿ ಎಸ್ ಟಿಗಳು ನಮ್ಮ ಬಾಂಧವ್ರೆ ಖಂಡಿತ. ನಾ ಅವು ನಮ್ಮ ನೋಡ್ರಿ, ನಮ್ಮ ಧರ್ಮ ಇದ್ರೆ ನಮ್ಮ ಜಾತಿ ಆಮೇಲೆ ಅರ್ಥ ಆಯ್ತಾ? ಈಗ ನೀವು ನಾ ಹಿಡಿತಿದ್ದೀರಾ ಮೈಕ್, ನಾನು ನಿಮ್ಮ ಯಾವ ಜಾತಿ ಅಂತ ಕೇಳಿದ್ನ? ಜಾತಿ ಇಂಪಾರ್ಟೆಂಟ್ ಅಲ್ಲ ಇಲ್ಲಿ, ದೇಶ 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 ಮುಖ್ಯ. Okay, thank you.